ನೀನೇನೇ ಹೇಳು ಅಕ್ಕ, ನೀನ್ ಮಾಡ್ತಿರೋ ಸಾಂಬಾರ್ ಮಾತ್ರ ಘಮ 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 ಅಂತೈತೆ. ಹಬ್ಬಬ್ಬಬ್ಬಾ ನೋಡಕ್ಕ, ಮೀನ್ ಸಿಕ್ಬಿಟ್ಟಿದ್ರೆ ಅದಕ್ಕೆ ಮೀನ್ ಸಾಂಬಾರು ಮಾಡ್ಬೋದಿತ್ತಲ್ಲಕ್ಕ. ಹೌದೇನು ಸಾಕಿ ಅವರೇ? ಹಾ, ಇನ್ನೊಂದ್ ಸ್ವಲ್ಪ ಇಲ್ಲೇ ಇರ್ತೀವಲ್ಲ, ಮಾಡ್ಕೊಟ್ರೆ ಆಯ್ತು ಬಿಡಿ. ಹಾ, ನಾಳೆ ಇಲ್ಲ ನಾಳಿದ್ದು ನಿಮ್ಗೆ ಎಂತ ರುಚಿ ರುಚಿಯಾಗಿರಬೇಕು ಅಂತ ಹೇಳ್ಬಿಡಿ. ಆ ಐಟಮ್ ಮಾತ್ರ ನೀವು ತರ್ಸ್ಕೊಂಡು ಕೊಡ್ಬೇಕು ನಮಗೆ. ಆಮೇಲೆ ನಾವೆಲ್ಲ ಸೇರ್ಕೊಂಡು ಹೀಗೆ ಮಾಡ್ಕೊಡೋಣ ಹೇಳಿ ನಿಮ್ಗೆ. ಯವ್ವ ಸತ್ತ ಕಣಕ, ನಾನು ಈ ಮನೇಲಿ ಕೆಲಸ ಕೆಲಸ ಮಾಡ್ಕೊಂಡು ಇವನಿ, ಆಮೇಲೆ ಏನಿಲ್ಲ ಲಕ್ಷ್ಮಕ್ಕ ನನಗೆ ತಿನ್ನೋಕ್ಕೂ ಗೊತ್ತಿಲ್ಲ ಅಂತ ಹೇಳಿ ಒದ್ದು ಓಡಿಸ್ಬಿಡ್ತಾಳೆ ಆಟೆಯ. ನಾನು ಈ ಮನೇಲಿ ಸುಮ್ಮನೆ ಕೆಲಸ ಕೆಲಸ ಮಾಡ್ಕೊಂಡು ಇವರು ಹಾಕಿದ ಚೆನ್ನಾಗಿ ತಿನ್ಕೊಂಡು ಇವನಿ, ಆಮೇಲೆ ಏನಿಲ್ಲ ನಾನೇ ಈ ತರ ಯಜಮಾನ್ ಗಿತ್ತಿ ತರ ಕೇಳಿದ್ರೆ ಮನೆಯಿಂದ ಆಚೆಗದ ಹಾಕದಂತೂ ನಿಜ ಹೇಳಿ. ಈ ವಿಷಯ ಏನಾದ್ರೂ ಆ ಅಪ್ಪಿ ತಪ್ಪಿ ಏನಾದ್ರೂ ಲಕ್ಷ್ಮಮ್ಮನ ಕಿವಿಗೆ ಬಿತ್ತೋ ಅದ್ರಲ್ಲಂತೂ ಆ ಆ ಮುನಿಯಮ್ಮ ಮಗಳು ಆ ರೇಖಾಕ ಅವಳಿದ್ದಿದ್ರೆ ಬುಟ್ಟಿದ್ಲ ನನ್ನ ಆಟೆಯ. ಹೋಗಮ್ಮಿ ನಿಮ್ಮ ಮನೆಗೆ, ಆ ಮಾಡ್ಕೊಡೋದಲ್ದನೆ ಇಲ್ಲಿ ನಿನ್ ದೌಲತ್ಗಿರಿ ತೋರ್ಸಕ್ ಬಂದಿದ್ಯಾ ಏನ್ ಇವಳು ಹಂಗೆ ಹಿಂಗೆ ಅಂತ ಹೊಡೆದ್ರು ಹೊಡೆದ್ ಬಿಡ್ತಿದ್ಲು. ಯಾಕಕ್ಕ ಬೇಕು ನಮ್ಗೆ? ಅಯ್ಯಪ್ಪ ಸುಮ್ನಿರಕ್ಕ, ನಾನು ಕೇಳ್ದೆಪ್ಪ, ನೀವಾದ್ರೂ ಒಂಚೂರು ಅವ್ರ ಜೊತೆ ಚಂದಾಗಿವ್ರಿ, ನಾವು ಆಟ ಒಂದು ಚೆನ್ನಾಗಿವ್ರಿ ಇಲ್ಲ ಅಂತಲ್ಲ, ಅವ್ರ ಸಮಯ ಎಲ್ಲ ನೀವು ಕೂಡಿ ಬಾಡಿ ಎಲ್ಲ ಮಾತಾಡ್ಕೊಂಡಿದ್ದೀರಲ್ಲ ನಗ್ನಗ್ತಾ. ಇನ್ನು ನಾವು ನಮ್ದಷ್ಟು ಕಷ್ಟ ಕಣಕ್ಕ, ನಾವು ಇಲ್ಲಿ ಒಂಥರ ಕೆಲಸದವ್ರ ಥರ ಅಲ್ವಾ, ಚೆನ್ನಾಗಿರ್ತೈತೆ ಹೇಳಿ ನೀವೇ. ಅದಕ್ಕೆ ನಾನು ನಾನು ಕೇಳಿದ್ರೆ ಆಗಕ್ಕಿಲ್ಲ, ನೀವ್ಯಾಕ ಒಂಚೂರು ನಾನು ಅಡುಗೆ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡಿಸ್ಬಿಡಿ ಅಕ್ಕ. ನಿನ್ನ ಹೆಸರಲ್ಲಿ ಒಂದೆರಡು ದಿನ ಚೆನ್ನಾಗೆ ಆ ಮೀನ್ ಸಾರು, ಮೀನ್ ಕಬಾಬು, ಅದ್ಯಾವುದೋ ತವಾ ತವಾ ಫ್ರೈ ಮಾಡ್ತಾರಂತಲ್ಲ ಅದು ಅದೆಲ್ಲ ಮಾಡ್ಕೊಟ್ಬಿಡಿ ಅಕ್ಕ, ಚೆನ್ನಾಗಿ ತಿನ್ಕೋತೀನಿ ನಾನು. ನಿಂದ ಅಮ್ಮಯ್ಯ ಕಣಕ್ಕೋ ಇಲ್ಲ ಅನ್ಬೇಡ. ಆ ಲಕ್ಷ್ಮಕ್ಕನಿಗೆ ಹೇಳ್ಬಿಟ್ಟು ಒಂಚೂರು ಮಾಡ್ಕೊಡಮ್ಮಿ ಅಕ್ಕ, ನಿನ್ನ ಹೆಸರು ಹೇಳ್ಕೊಂಡು ನಾನು ತಿನ್ಕೋತೀನಿ. ಆ ನನ್ನ ಗಂಡ ಅದೆಲ್ಲ ಅಡ್ಗೋಗಿದ್ದಾನೆ ಏನು ಕತನೋ, ಅವನು ಮಾಯಾಗೋಗವನೆ. ನಮ್ಮ ಒಟ್ಟಿಗೆ ಹೋದ್ರೂ ಅವನಿದ್ದಿದ್ರು ಅವ್ನು ತಂದು ಕೊಡೋದ್ರಲ್ಲಿ ಅಷ್ಟೆಲ್ಲ ಇತ್ತು ಕಣ್ತಗೋ. ಇಲ್ಲಾದ್ರೂ ಒಂಚೂರು ಆ ಹೆಂಗೋತಾಗೆ ತುಪ್ಪನೋ ಅನ್ನೋ ಬಿಸಿ ಬಿಸಿ ಅನ್ನನೋ ಮುದ್ದೆನೋ ಆ ರುಚಿ ರುಚಿಯಾಗಿರೋ ಅಡುಗೆ ತಿಂತೀವಿ. ಅಲ್ಲಿ ಏನಿಲ್ಲ, ಬೆಳಗ್ಗೆ ಮಾಡಿದ ಅನ್ನನ ಮಧ್ಯಾಹ್ನ ತಗೋ ಸಂಜೆನ ತಗೋ. ಅವ್ರಿವ್ರ ಮನೆ ಹತ್ರ ಅಕ್ಕ ಸಾರು, ಅಕ್ಕ ಈ ಸಾರು ಇದ್ರೆ ಕೊಡಕ, ಇಲ್ಲ ಉಪ್ಪಿನ ಕಾರು ಇದ್ರೆ ಕೊಡಕ, ಇಲ್ಲ ಅಂದ್ರೆ ಉಪ್ಪು ಗೊಜ್ಜು. ಅದಿಯಾ ನನ್ನ ಪರಿಸ್ಥಿತಿ ಆಗೋಯ್ತಿತ್ತು. ಹಾ ಇಲ್ಲ ಎರಡು ಟೊಮೆಟೊ ಕೊಡಕ, ಬೇಳೆ ಕೊಡ್ ಕೊಡಕ, ಆ ಮನೆ ಮನೆಗೂ ಎರಡು ಮೆಣಸಿನ್ಕಾಯಿ ಕೊಡಕ, ಇದೇ ನನ್ನ ಬಾಳು. ನನ್ನ ಗಂಡ ಎಲ್ಲಿ ತಂದು ಕೊಡ್ತಿದ್ದ? ಇವ್ರ ಮನೇಲಿ ಕೆಲಸ ಮಾಡಿದ್ಕೆ ಒಂಚೂರು ಒಡವೆ ಗಿಡೆ ಮಾಡಿಸ್ಕೊಂಡಿದ್ದೀನಿ. ಸುಮ್ಕಿರಿ ಆಮೇಲೆ ಕೇಳ್ತೀನಿ, ಯಾರಾದ್ರೂ ಕೇಳ್ಸ್ ಕಿಲ್ಸ್ಕೊಬಿಟ್ರು ಅಂದ್ರೆ ಭಯ. ನನ್ನ ಗಂಡನ್ ತಿನ್ನೋನು, ಅವನಿಗೂ ತೋರಿಸಿಲ್ಲ ನಾನು ಒಡವೆ ಮಾಡಿಸ್ಕೊಂಡಿರೋದ, ಅದು ಲಕ್ಷ್ಮಮ್ಮ ಮನೆ ಕೊಟ್ಟಿತ್ತು. ಅಯ್ಯಪ್ಪ ಸುಮ್ಕಿರಿ. ಹಾ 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 ನೀವೆಂತನೂ ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಲ್ಲ, ಇಷ್ಟೊಂದು ಕೇಳ್ಕೊತಾ ಇದ್ದೀರಲ್ಲ, ನಾನು ಮಾಡಿಸ್ಕೊಡ್ತೀನಿ ಬಿಡಿ. ಆ ನೀವೆಂತದ ತಲೆಯಲ್ಲಿ ಜಾಸ್ತಿ ಪಿರಿ ಪಿರಿ ಮಾಡ್ಕೋಬಿಡಿ, ನಾನಿದ್ದೀನಿ, ನಾನು ಮಾಡಿಸ್ಕೊಡ್ತೀನಿ ಹೇಳಿ. ಏನ್ ಮಾಡಿಸ್ಕೊಡ್ತೀರಾ? ಏನ್ ಕತೆ ನಿಮ್ದು? ಏನೋ ಘಮ ಘಮ ಅಂತಿದೆಯಲ್ಲ? ಘಮ ಘಮ ಓ ಘಮ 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 ಮಟನು ಚಿಕನು ಘಮ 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 ಘಮ. ಆಹಾ, ಏನವ ತಾಯಿ ಏನವ ತಾಯಿ, ಏನ್ ಬಲು ಪಸಂದಾಗೆ ಲಕ್ಷ್ಮವ್ವನ್ಗಿಂತ ರುಚಿ ರುಚಿಯಾಗಿ ಗಮ್ಗುಡ್ಸ್ತಾ ಇದೆಯಾ ಅಡಿಗೆ ಮನೆ ತುಂಬಾ. ಅಯ್ಯೋ ಎಂತದೂ ಇಲ್ಲ ಅಕ್ಕ, ನಾನು ಲಕ್ಷ್ಮಿ ಅಜ್ಜಿ ಮನೇಲೆ ಅಲ್ವಾ, ಒಂದು ಎರಡು ಮೂರು ತಿಂಗಳು ಇಲ್ಲೇ ಎಲ್ಲ ಇದ್ದಿದ್ದು. ಅವರು ಕೈ ರುಚಿ ಹೇಗೆ ಮಾಡ್ತಾರಂತೆಲ್ಲ ನಾನು ತಿಳಿದುಕೊಂಡು ಇಲ್ಲೆಲ್ಲ ಕಲ್ತಿದ್ದೆ. ಆ ಹಾಗಾಗಿ ಅವರ ಕೈ ರುಚಿ ಎಷ್ಟು ಬರ್ತದೆ ಬರ್ತದೆ. ಅಯ್ಯೋ ಮಂಗಳೂರು ಮೀನಾಕ್ಷಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಇಲ್ಲಿ ಹೊಟ್ಟೆ ಉರ್ಕೊಳಕ್ಕೆ ಲಕ್ಷ್ಮಕ್ಕ ಏನಿಲ್ಲ, ಭಯ ಪಡ್ ಬೇಡ. ನಾನ್ ನೀವ್ನಿ, ನಾನು ತಿಂಡಿ ಪಂಡಿ ವಿಚಾರದಲ್ಲಿ ನೋಡು ನಿಜನ ಹೇಳಾಕಿ. ಯಾಕಂದ್ರೆ ನಾನು ಹೊಟ್ಟೆಗೆ ಮಾತ್ರ ನೋಡು ಮೋಸ ಮಾಡಕ್ಕಿಲ್ಲ, ನನ್ನ ನಾಲ್ಗೆ ಮಾತ್ರ ಸುಳ್ಳು ಹೇಳಕ್ಕಿಲ್ಲ ತಿಂಡಿಲಿ. ನಾನಂತೂ ಹ್ಮ್ ನಾಯಿ ಮುಗಿದ್ದಂಗೆ ನನಗೆ ವಾಸನೆಲೆ ಎಲ್ಲ ಕಂಡಿಡ್ಬಿಡ್ತೀನಿ. ನೀನ್ ನೋಡು ರುಚಿ ರುಚಿಯಾಗಿ ಮಾಡಿದೀಯ ಅಂತ ನನಗೆ ಗೊತ್ತು. ಬೇಗ ತಗೊಂಬಂದು ಹಾಕಬಾ, ಹೊಟ್ಟೆ ಒಳಗಡೆ ಈಲಿ ಯಕಣಗಳೆಲ್ಲ ಕಿಚ ಕಿಚ ಪಚ ಪಚ ಅಂತಾವೆ. ಇಲ್ಲ ಅಂದ್ರೆ ಏನಿಲ್ಲ, ಇಲ್ಲೇ ನಾನು ಬಕ ಪಕ್ಷಿ ತರ ಕುತ್ಕೊಂಡ್ಬಿಡ್ತೀನಿ, ಏನೋ ಗೊತ್ತಿಲ್ಲ. ಯಪ್ಪೋ, ಇವಳೆ ಎಲ್ಲ ಇಲ್ಲಿ ತಿಂದು ಮುಗಿಸೋಂಗ್ ಕಾಣಿಸ್ತಾವಳಲ್ಲ. ಆ ಏನಿಲ್ಲ, ಇವಳು ನಮ್ ಕೊಟ್ಟಾಳ, ಇವಳು ಕೊಡಕಿಲ್ಲ ಕಣಪ್ಪೋ, ಕೊಡಕಿಲ್ಲ. ಆ ಮೊದ್ಲೇ ನಾಯಿ ಮುಗು ಅಂತವಳೆ ನನ್ನಂಗೆ. ಆ ಎಲ್ಲ ನನ್ನಂಗೆ ಆ ಎಲ್ಲ ಚೆನ್ನಾಗಿ ಐತಲ್ಲ ಮನೇಲಿ, ಇನ್ನೇನು ಈ ಅಮ್ಮಂಗೆ? ಆ ಚೆನ್ನಾಗಿ ಅಡಿಗೆ ಪಡಿಗೆ ಮಾಡ್ಕೊಡೋರು ಆ ದುರ್ಗವ್ವ ಎಲ್ಲ ಚೆನ್ನಾಗಿ ಅವ್ರೆ, ಇನ್ನೇನು ಈ ಅಮ್ಮಂಗೆ ಎಲ್ಲೋ ನಾಲ್ಗೆ ಕೆಟ್ಟೋಗಿರ್ಬೇಕೇನೋ, ಇಷ್ಟು ದಿನ ತಿಂದಿಲ್ವಲ್ಲ, ಅದಕ್ಕೆ ಒಂದೇ ಸಲ ತಿಂದು ಮುಗಿಸ್ಬಿಡುವ ಅಂತ ಹೇಳವಳೆ. ಅಪ್ಪೋ, ನಾನೇ ಮೊದಲೇ ಪಂಕ್ತಿ ಕೂತ್ಕೊಂಡ್ಬಿಡ್ಬೇಕಪ್ಪ, ಕೂತ್ಕೊಂಡ್ಬಿಟ್ರೆ ಸರಿ. ಆ ಹೆಂಗಾದ್ರೂ ಮಾಡಿ ಕೂತ್ಕೊಂಡ್ರು ಕೂತ್ಕೊಂಡ್ಬಿಡ್ತೀನಿ. ಲಕ್ಷ್ಮವ್ವ ಏನ್ ಕೇಳಲ್ಲ, ಊಟ ಕೂತಿರೋಳೆ ಎದೋರ್ಸಲು. ಆ ಸರಿ, ಆಮೇಲೆ ಏನಿಲ್ಲ, ಉಳ್ದಿದ್ದು ಪಳ್ದಿದ್ದು ಈಟಿ ಅನ್ಬಿಟ್ರೆ ನಾನು ಎಲ್ಲಿಗೆ ಹೋಗ್ನಿ? ಏ ಇಲ್ಲ ಕಣಪ್ಪ, ನಾನಂತೂ ಮೊದಲೇ ಪಂಕ್ತಿಯಾಗ ಕೂತ್ಕೊಳ್ಳೋದು. ಸರಿ ಮತ್ತೆ ಆ ಏನು ಅನ್ನ ಮಾಡಿದ್ಯಾ, ಮುದ್ದೆ ಮಾಡಿದ್ಯಾ, ಇಲ್ಲ ಚಪಾತಿ ಮಾಡಿದ್ಯಾ, ಏನ್ ಮಾಡಿದ್ಯಾ? ನಂಚ್ಕೊಳಕ್ಕೆ ಕಬಾಬ್ ಮಾಡ್ಬೇಕಿತ್ತು ಕಣವ. ಆ ಕಬಾಬ್ ಮಾಡಿಲ್ವೇ? ಏ ಮಾಡ್ಬೇಕು ತಾನೆ ನೀನು. ಏನಕ್ಕ ನೀನು, ಇರೋರಿಬ್ರು ಹೆಂಗೋ ಆತಗೆ ಮಾಡಿಟ್ಟಿವಿ ಚಪಾತಿ ಅನ್ನ ಮುದ್ದೆ, ಹಸಿಟ್ಟು ಖಾಲಿಯಾಗೋಗಿತ್ತು. ಇನ್ನೇನ್ ಮತ್ತೆ ಬೀಸಿಸ್ ತರ್ಸಿಲ್ಲ ಲಕ್ಷ್ಮವ್ವ. ಲಕ್ಷ್ಮವ್ವನ್ ಚಿಂತೆಲೆ ಮುಳುಗೋಗಿದ್ಲಲ್ಲ, ಇನ್ನೇನ್ ಮಾಡೋದು? ಆ ಬರೀ ಚಪಾತಿ ಮಾಡಿಟ್ಟೈತೆ, ಅದನ್ನೇ ಹಾಕೊಡ್ತಾಳೆ ಹೇಳು. ಬಿಸಿ ಬಿಸಿ ಅನ್ನನೂ ಮಾಡಿಟ್ಟವಳೆ, ಇನ್ನೇನ್ ಮತ್ತೆ? ಅಯ್ಯೋ ನನ್ನ ಗಂಡನ್ಗೆ ಹಲ್ಲೆ ಅರಿಯಲ್ತು. ಮುದ್ದೆ ಆದ್ರೆ ಗೊಳಕ್ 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 ಅಂತ ನುಂಗ್ಕೊಂಡು ಸಾಂಬಾರೆಲ್ಲ ಖಾಲಿ ಮಾಡೋ ಮಟ್ಟಿಗೆ ತಟ್ಟೆನೂ ಬಿಡ್ದಂಗೆ ನೆಕ್ಕೊಂಡ್ಬಿಡ್ಬೇಕಣವ. ಇಂಥ ರುಚಿ ಅಂತ ಗೊತ್ತಾದ್ರೆ ಅಯ್ಯೋ ಮುದ್ದೆ ಮಾಡಕ್ಕಿಲ್ಲ ಮುದ್ದೆ ಮಾಡಕ್ಕಿಲ್ಲ ಅಂತ ಬಸ್ರಿರ್ಗಿಂತ ಹೆಚ್ಚಾಗಿ ನೆನ್ಪಿಸ್ಕೊತದೆ ಮುಂಡೆದು. ಆ ನೋಡ್ಬಂತೆ ತಡಿ, ಆ ವಾಸನೆನ ಹಿಡ್ಕೊಂಡು ಬಂದ್ರು ಬಂದ್ಬಿಡ್ತಾನೆ. ಅಯ್ಯೋ ಮುದ್ದೆ ಮಾಡ್ಬೇಕಿತ್ತು ಕಣವ. ಹಾ ಕರೆ ಏನಿಲ್ಲ, ಇಲ್ಲಿ ನೋಡಿ ರಾಗಿ ಪಾಗಿ ಇರ್ಬೇಕೇನೋ, ಇದ್ದೇ ಇರ್ತೈತೆ ಮನೇಲಿ. ಒಂದ್ ಡಬ್ಬಿ ಎತ್ಕೊಂಡೋಗಿ ಮಿಲ್ಲಾಗ ಇಟ್ಬಿಟ್ ಬರ್ರಿ. ಒಂದ್ ಹತ್ತು ನಿಮಿಷ ಏನು ಬೇಯಿಸ್ಕೊಡ್ತಾರೆ. ಕರೆಂಟ್ ಐತಲ್ಲ, ಹತ್ತು ನಿಮಿಷನೂ ತಗೊಳಲ್ತು ನೋಡಿ. ಒಂದ್ ಐದು ನಿಮಿಷದಾಗ ಮಾಡ್ಕೊಟ್ಬಿಟ್ಟು ಎತ್ಕೊಂಡ್ ಬರೋರಂತೆ ನೀವೇ ಬಿಸಿಸ್ಕೊಂಡು. ಬಿಸಿ ಬಿಸಿ ಮುದ್ದೆ ಅಲ್ವಾ, ಒಂದ್ ಐದು ನಿಮಿಷಕ್ಕೆ ಆಗೋಗುತ್ತೆ. ನೋಡಿ ಹೇಳಿ. ಎಲ್ಲ ಹುಚ್ಚುಡುಗಿ ನನ್ನನ್ನೇ ತಗೊಂಡೋಗಿ ಬಿಡಿಸ್ಕೊ ಬಾ ಅಂತೆ. ಅಮ್ಮಮ್ಮ ನನಗಂತೂ ಆಗಲ್ಲ, ನಂಗಂತೂ ಸೊಂಟ ನೋವು ಜಾಸ್ತಿ ಐತೆ ಕಣೆ ಅಮ್ಮಣ್ಣಿ. ಆ ಹೋಗಿ ಹೋಗಿ ನನಗೆ ಹೇಳ್ತಿದ್ಯಲ್ಲ, ನೀನೇ ಒಂಚೂರು ಹೋಗಿ ಬೀಸಿಸ್ಕೊಂಡ್ ಬರ್ಬಾರ್ದಾ? ಗೊತ್ತಿತ್ತು ತಾನೇ ನಿನಗೆ ಆ ರಾಗಿ ಹಿಟ್ಟು ಖಾಲಿ ಆಗಿತ್ತೆ ಅಂತ. ಆ, ಮುದ್ದೆ ಪುದ್ದೆ ಉಣ್ಣೋರು ಲಕ್ಷ್ಮವ್ವ ಏನ್ ಚಪಾತಿ ತಿನ್ನಕ್ಕಾಗತ್ತಾ? ಅಲ್ಲೇನ್ ಗಟ್ಟಿಗೈತಾ? ಹೋಗಿ ನೀನೇ ಒಂದ್ ಸ್ವಲ್ಪ ಒಂದ್ ಸೊಟ್ಟಿಗೆ ಇದೇ ಅಲ್ವೇ ತಾನೇ. ಈಗ ಮನೆ ಮಂದಿ ಅಂದ್ಮೇಲೆ ಮನೆಯವ್ರ ತರನು ಕೆಲಸ ಮಾಡ್ಬೇಕಲ್ವಾ? ಅದನ್ನ ಯಾಕಯ್ಯ ನಾನು ಹೇಳ್ತಾ ಇರೋದು, ಮನೆಯವ್ರ ತರ ನಾವೆಲ್ಲ ಇದ್ಮೇಲೆ ಒಟ್ಟಿಗೆ ಅನ್ಸರ್ಸ್ಕೊಂಡು ಹೋಗ್ಬೇಕಲ್ವಾ ಅಂತ. ಛೇ, ಇದೆಂತದ ಹುಡುಗಿ, ಹಾ ಅವರು ಸ್ವಲ್ಪ ಇವ್ರ ಸಂಬಂಧಿಕರು, ಹಿಂಗೆಲ್ಲ ಮಾತಾಡಬಾರ್ದು ಅಂತ ಹೇಗೆ ಹೇಳೋದು ಇವ್ರ ಮುಂದೆ? ಸಾಕಿ, ನಾನು ಇದೀನಲ್ಲ, ಹೋಗಿ ಒಂದ್ ಹತ್ತು ನಿಮಿಷ ಅಷ್ಟೇ ಆಗತ್ತೆ, ಹೋಗಿ ಬೀಸಿಸ್ಕೊಂಡ್ ಬಂದ್ರಾಯ್ತು. ಹ್ಮ್ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಆಹಾ ಹಾ ಹಾ, ಎಂತ ಚಿನ್ನದಂತ ಮಾತಾಡ್ದವ್ವ ತಾಯಿ ನೀನು ಮೀನಾಕ್ಷಿ. ಆ ನೋಡವ, ಆ ನೀನ್ ಭಲೇ ಹುಡುಗಿ ಇದೆ ಕಣವ, ಚಾಲಕಿ ಇದೆ ಚಾಲಕಿ ಇದೆಯಾ, ಅಷ್ಟ್ ಮಾಡ್ ಪುಣ್ಯ ಕಟ್ಕೊಳವ. ನನ್ ಗಂಡ ಜಾಸ್ತಿ ಮುದ್ದೆ ಮುದ್ದೆ ಅಂತ ಜೀವ ಬಿಡ್ತೈತಿ. ನೀನು ಹೋಗಿ ಒಂದ್ ಸ್ವಲ್ಪ ಮಾಡಿಸ್ಕೊಂಡ್ ತಕೊಂಬಂದ್ಬಿಡಮ್ಮ. ಏನ್ರ ಬರ್ತಾ ಇದ್ದೀರಾ? ಆ ಏನ್ ಮಾಡಕತ್ತೀರಿ? ಆ ಏನು ಎಲ್ಲ ಮುಗಿತೇನ? ಹಾ ಮೀನಾಕ್ಷಿ, ಎಲ್ಲ ಮುಗಿತೇನವ? ನಾನಂತೂ ದನ ಪನ ಹುಲ್ಲು ಅಯ್ಯಪ್ಪ, ಆ ನೀರು ಗೀರು ಎಲ್ಲ ಒಟ್ಟಿಗೆ ಕುಡಿಸ್ಬಿಟ್ಟು ಬಂದೆ ಕಣವ, ಸುಸ್ತಾಗೋಯ್ತು ನೋಡು. ಅವೆಲ್ಲ ನೀಟಾಗಿ ಸಗಣಿ ಎಲ್ಲ ಬಾಚ ಕುಡ್ಸ್ಬಿಡೋಷ್ಟೇ ನನ್ನ ಬೆನ್ನು ಆ ಹಿಂದಕ್ಕೊಂಡೋಗಿತ್ತು ನೋಡು. ನನ್ನ ಸೊಸೆದಿರು ಎಲ್ಲ ಮಾಡ್ಕೊಡ್ತಿದ್ದು, ನನ್ನ ದೊಡ್ಡ ಸೊಸೆ ಅಂತೂ. ಅಯ್ಯೋ ತಾಯಿ, ನಮ್ಮ ಅವ್ವನ್ ನೆನ್ಸ್ಕೊತಾನೆ ಬಿದ್ದಿದ್ದೀನಿ ಕಣವ. ಅವಳಿದ್ದಿದ್ರೆ ಎಷ್ಟು ಕೆಲಸ, ಆ ಒಂದೇ ಸಲ ಬಡ್ದು ಬಾಳ ಕಾಕೊಂಡ್ಬಿಡ್ತಿದ್ಲು. ಏನ್ ಕತೆನೇ ಏನೋ, ಅವಳಿಲ್ಲ ಅಂದ್ಮೇಲೆ ನನ್ನ ಕತೆ ಹೆಂಗಾಗೈತೆ ನೋಡು. ಮಾಡ್ತೀನಿ ತಡಿ. ಆ ಹ್ಮ್ ಬೀಗ್ರಂತೆ ಬೀಗ್ರು, ಮಾಡ್ತೀನಿ ಮಾಡ್ತೀನಿ. ಅಯ್ಯೋ ಲಕ್ಷ್ಮಕ್ಕ, ನೀನೆಂತ ಕಾಕ ತಲೆ ಕೆಡ್ಸ್ಕೊತಿದ್ಯಾ? ನಿಮ್ ಬೀಗ್ರು ಅವರಲ್ಲ ಬೀಗ್ರು, ಅವರೇ ಹೇಳ್ತಿದ್ರು ಈಟತ್ಕಂಟ ಆ ನೀ ಮನೆಯವ್ರ ತರನೇ ಎಲ್ಲನೂ ಕೆಲ್ಸನ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಅವರೇ ಹೇಳ್ತಿದ್ರಪ್ಪ. ಅಂದಾಗೆ ಅವರುನು ಇತ್ಲಿ ಕೆಲಸ ಎಲ್ಲ ನೋಡ್ಕೋತಿದ್ರು. ನೀವೆಂತ ತಲೆ ಕೆಡ್ಸ್ಕೊತಿದ್ರಿ? ಅಯ್ಯೋ ಹೌದೇನ್ ಬೀಗ್ರೆ? ಆ ನೀವು ಇತ್ಲೆ ಪತ್ಲೆ ಅಂತ ಕೆಲಸ ನೋಡ್ಕೋತಿದ್ರ? ನೀವೇ ಅಲ್ಲಿ ನಿಮ್ಮ ಊರ್ ಕಡೆ ಹಸು ಪಸು ಎಲ್ಲ ಏನು ಸಾಕಿಲ್ಲ, ಇನ್ ನಮ್ಮನೇಲಿ ನೋಡ್ಕೊಂಡಿರೇನೋ? ಅಯ್ಯೋ ನೀನೇನಕ್ಕ ಹಂಗಂತ್ಯಾ? ಅವ್ರ ಮನೇಲಿ ಹಸ ಪಸ ಇಲ್ದಿರೋದಕ್ಕಲ್ವಾ, ಅವ್ರಿಗೂ ಇಷ್ಟನೇನೋ ಆ ಕೆಲಸ ಎಲ್ಲ ಮಾಡೋದಕ್ಕೆ. ನೀವೊಬ್ರು ಅವನು ಇನ್ ಬಿಡಿ, ಅವರೇ ನಾಳೆಯಿಂದ ಆ ಕೆಲಸ ಮಾಡ್ತಾರೆ, ನೀವು ಒಂದ್ ಸ್ವಲ್ಪ ರೆಸ್ಟ್ ಮಾಡಿ. ಎಲ್ಲ ಹುಚ್ಚುಡುಗಿ. ಏನಪ್ಪ ಹೇಳೋದು, ಈ ಬೀಗ್ರಿಗೆ ಇಲ್ಲ ಅನ್ನಕ್ಕಾಗಲ್ಲ, ಬಿಡ ಅಲ್ಲ ಅನ್ನಕ್ಕಾಗಲ್ಲ. ಬೀಗ್ರೆ, ನಾನು ಇದೇನಲ್ಲ, ನೋಡ್ಕೋತೀನಿ ನೋಡ್ಕೋತೀನಿ. ನಂಗುನು ಪ್ರಾಣಿ ಗೀಣಿ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಒಂಚೂರು ಭಯ ನೋಡಿ, ಕಾಲೆತ್ತು ಒದ್ದು ಬಿಡುತ್ತೆ ಅಂತ. ಅಯ್ಯೋ, ಆ ಸಗಣಿ ಗಿಗಣಿ ಎತ್ತಬೇಕಾದ್ರೆ ಭಾಳ ಸ್ಮೆಲ್ ಇರ್ತೈತು, ಅದನ್ನೆಲ್ಲ ನಾನ್ ಬಾಚ್ಬೇಕಾ? ಈ ಅಮ್ಮನ್ ನೋಡ್ತಿದ್ರೆ ಒಳೊಳಗೆ ಎಷ್ಟು ಬೈಕೊಂತಿದ್ದಾಳಲ್ಲ ಅಂತ ನಮ್ಗೆ ಗೊತ್ತಾಗ್ಲಿಕ್ಕುಂಟು. ಹಾ ಹ್ಮ್ ಇರ್ಲಿ ಇರ್ಲಿ, ಪಾಪ ಲಕ್ಷ್ಮಜ್ಜಿ ಎಂತ ಎಲ್ಲ ಕೆಲ್ಸನೂ ಆ ಆ ಕಡೆನೇ ಅವರೊಬ್ಬರನ್ನೇ ಮಾಡ್ತಾ ಇದ್ದಾರೆ. ಈ ಅಮ್ಮ ಮಾತ್ರ ಕಾಲ್ ಮೇಲೆ ಕಾಲ್ ಹಾಕ್ಲಿಕ್ಕುಂಟು ಚೆನ್ನಾಗಿ ಕುತ್ಕೊಂಡು ಆ ಗಂಡ ಇವ್ರುವೆ ಆ ಹಳುಗುಳಿ ಮನೆ ಆಡ್ತಾ ಉಂಟು, ಎಂತ ಮಾಡ್ಲಿಕ್ಕಾಗತ್ತೆ? ಆಹಾ ಹೌದಾ ಬೀಗ್ರೆ, ಎಲ್ಲ ಬಾಚಾಕ್ಬಿಟ್ಟು ಬಂದಿದ್ದೀನಿ. ಇನ್ ಸಂಜೆ ಮಟ್ಟ ಕಾಲಿಗೆ ಎಲ್ಲ ಹುಲ್ ಸುತ್ಕೊಂಡು ಸಗಣಿ ಪಗಣಿ ಎಲ್ಲ ತುಳಿದು ಮಡಗಿರ್ತವೆ. ನೀವು ಹೋಗಿ ಸ್ವಲ್ಪ ಸಂಜೆ ಮಟ್ಟ ಮಾತ್ರ ನೋಡಿ, ಆ ಕಡೆ ಸದ್ನ ಬಾಚಾಕ್ಬಿಟ್ಟು ಬಂದ್ಬಿಡಿ. ನಾನು ಬೆಳಗ್ಗೆ ನೋಡ್ಕೋತೀನಿ ಮಿಕ್ಕಿದ್ದೆಲ್ಲ. ಹಾ ಹಾಲು ಕಾ ಪಾಲು ಎಲ್ಲ ಕರಿಯೋದೆಲ್ಲ ನಾನು ನೋಡ್ಕೋತೀನಿ, ನೀವು ಭಯ ಅಂತೀರಲ್ಲ ಸದ್ಯ. ಹಾ ಒಂಚೂರು ನಿಧಾನಕ್ಕೆ ಎಲ್ಲ ಸವರ್ಸ್ಬಿಟ್ಟು ಬಂದ್ಬಿಡಿ. <laughs> ಆಗ್ಬೇಕಾಗಿದೆ ಆಗ್ಬೇಕಾಗಿದೆ. ಹಾ ನನ್ನನ್ನೇ ಹೋಗಿ ಹಾ ಹೋಗಿ ರಾಗಿ ಹಿಟ್ಟನ್ನ ಬೀಸಿಸ್ಕೊ ಬಾ ಅಂತಾಳೆ. ಎಷ್ಟು ಕೆಲಸ ಮಾಡ್ತಿದ್ದೀನಿ. ಹಾ ಸರಿಯಾಗೋಳೆ ಬೀಗತಿ. ಮುಂದುವರಿತದೆ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.